ಎಸ್, ರವಿ ಶಿವರಾಮ್ ಇದ್ದಾರೆ ನಮ್ಮ ಜೊತೆಗೆ. ರವಿ, ಎಷ್ಟು ತೂಕದ ಸಭೆ ಇದು?
ಅಜಿತ್, ರೇಣುಕಾಚಾರ್ಯ ಮತ್ತು ಅವರ ತಂಡ ಮಾಡುವ ಸಭೆಗಳನ್ನು ನೀವು ನೋಡಿದಿರಿ. ಇವತ್ತು ಅದೇ ರೀತಿ ಇನ್ನೊಂದು ಸಭೆ ಆಯಿತು ಅಂತ ಹೇಳ್ಬೋದು ನೇರವಾಗಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಪ್ರಶಾಂತ್ ನಾಥ್ ಪ್ರಸ್ತುತತೆ ಬಗ್ಗೆ ಮಾತಾಡ್ತಾ ಇದ್ರು. ಸಭೆಗೆ ಸೇರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ ಅನ್ನುವಂಥದ್ದನ್ನು ಅನೇಕ ಬಾರಿ ಅವರು ಚರ್ಚೆ ಮಾಡಿದರೆ ನಾವು ಕೂಡ ನೋಡಿದ್ದೀವಿ. ಎರಡು ಮೂರು ಚುನಾವಣೆಗಳಿಂದ ಸ್ಪರ್ಧೆಯನ್ನೇ ಮಾಡಿದಂಥವ್ರು ವಿಜಯೇಂದ್ರ ಅವ್ರನ್ನ ಜೊತೆ ನಿಂತು ನಾವು ಅವ್ರ ಜೊತೆಗಿದ್ದೇವೆ, ಮುಂದೆ ನಾವೇ ಶಾಸಕರಾಗ್ತೇವೆ ಹೇಳುವಂಥ ಹೇಳಿಕೆಗಳನ್ನು ಕೊಟ್ಟಾಗ ವಿಜಯೇಂದ್ರ ಜೊತೆಗಿರುವಂಥ ಅನೇಕರು ಅಥವಾ ನೇರವಾಗಿ ಕಾಣಿಸ್ಕೊಳ್ಳದೆ ಇದ್ದಂಥವ್ರು ಹೇಳ್ತಾ ಇದ್ರು, ವಿಜಯೇಂದ್ರ ಜೊತೆ ನಾಲ್ಕು ಜನ ಎಮ್ ಎಲ್ ಎಗಳು ಬರುವುದಿಲ್ಲ, ಇವ್ರು ಯಾಕೆ ಈ ರೀತಿ ಸಭೆಗಳನ್ನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಇಂಥ ಸಭೆಗಳನ್ನು ಮಾಡೋದ್ರಿಂದಲೇ ವಿಜಯೇಂದ್ರ ಅವ್ರಿಗೆ ಅರ್ಧ ಕೆಟ್ಟ ಹೆಸರು ಬಂದಿದೆ ಹೇಳುವಂಥ ಮಾತುಗಳನ್ನು ಯಡಿಯೂರಪ್ಪ ಅವ್ರ ಜೊತೆ ನಿಂತಂಥ ಗಟ್ಟಿ ನಾಯಕರುಗಳು, ಯಡಿಯೂರಪ್ಪ ಅವ್ರ ಜೊತೆ ಒಡನಾಡಿಯಾಗಿರುವಂಥ ಹಾಲಿ ಮಾಜಿ ಶಾಸಕರುಗಳೆಲ್ಲರೂ ಕೂಡ ನಮ್ಮ ಜೊತೆ ಆಫ್ the record ಮಾತಾಡ್ತಾ ಇದ್ರು. ಇವತ್ತು ನೀವು ಕೇಳ್ತಾ ಇದ್ರಿ ಇವತ್ತಿನ ಸಭೆ ಎಷ್ಟು ತೂಕದ್ದು ಅಂತ.
ಹೌದು,
ಇವತ್ತು ಯತ್ನಾಳ್ ಅವರು ಬಂದಿದ್ರು, ಹರೀಶ್ ಅವರಿದ್ರು, ಜಿ ಎಂ ಸಿದ್ದೇಶ್ವರ್ ಅವರಿದ್ರು, ಅದೇ ರೀತಿ ಎನ್ ಆರ್ ಸಂತೋಷ್ ಅವರಿದ್ರು. ಅದನ್ನು ಹೊರತುಪಡಿಸಿದರೆ ಬೇರೆ ಯಾವ ಪ್ರಮುಖ ನಾಯಕರುಗಳು ಕೂಡ ಅಲ್ಲಿ ಇರಲಿಲ್ಲ ಎನ್ನುವಂಥದ್ದನ್ನು ನಾವು ನೋಡಿದ್ದೇವೆ. ಅಂದ ಮಾತ್ರಕ್ಕೆ ಅವರು ರಾಜಕೀಯವಾಗಿ ಶಕ್ತಿ ಇದೆಯೋ ಇಲ್ಲ ಹೇಳುವಂಥ ಮಾತುಗಳು ನಾವು ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಜನ ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಎಷ್ಟು ಅದು ಫ್ಯಾಮಿಲಿಯರ್ ಆಗಿದೆ ಆ ಫೇಸು, ಎಷ್ಟು ಜನ ಗೊತ್ತಿದೆ ಅನ್ನುವಂಥದ್ದು ನಮ್ಮ ಅಲ್ಲಿ ಪತ್ರಕರ್ತರ ನಮಗೆ ಅನೇಕರ ಬಗ್ಗೆ ಗೊತ್ತಿರಲಿಲ್ಲ.
S
ಹಾಗಾಗಿ ನಾವು ಹೇಳಿದ್ವಿ, ಬೈಟ್ ಕೊಡುವ ಮುನ್ನವೇ ನೀವು ನಿಮ್ಮ ನಿಮ್ಮ ಹೆಸರುಗಳನ್ನು ಹೇಳಿ ನಮಗೆ ನೀವು ಮಾತುಗಳನ್ನು ಶುರು ಮಾಡಿ ಅಂತ. ಇದನ್ನು ಚೇಷ್ಟೆ ಮಾಡೋದಕ್ಕೆ ಈ ಮಾತನ್ನು ಹೇಳ್ತಾ ಇಲ್ಲ, ತೂಕದ ವಿಚಾರ ಪ್ರಶ್ನೆಯನ್ನು ಮಾಡಿದ್ರೆ ಅಜಿತ್ ನೀವು, ಹಾಗಾಗಿ ಈ ಪ್ರಶ್ನೆ ಈ ಮಾತುಗಳನ್ನ ಹೇಳ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಸಭೆ ಬಹಳ ತೂಕದ್ದು ಅಂತ ಏನು ಅನ್ಸೋದಿಲ್ಲ, ಆದರೆ ಸಂದೇಶವನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಅನ್ಸತ್ತೆ.
okay S S
ಕೇವಲ ವಿಜಯೇಂದ್ರ ಅವರ ಜೊತೆಗೆ ಯಡಿಯೂರಪ್ಪ ಅವರ ಜೊತೆಗೆ ಮಾತ್ರ ಲಿಂಗಾಯತರು ನಿಂತ್ಕೊಂಡಿದ್ದಾರೆ, ಅದು ಆ ಸಂದೇಶ ಹೋಗ್ತಾ ಇದೆ. ಹಾಗಾಗಿ ಹಾಗಾಗೋದು ಬೇಡ. ಅಜಿತ್, ಯತ್ನಾಳ್ ಟೀಮ್ನ ಒಬ್ಬರು ಪ್ರಮುಖ ನಾಯಕರು ಒಮ್ಮೆ ಮಾತಾಡುವಾಗ ಹೇಳ್ತಾ ಇದ್ರು, ಯಾಕೆ ನಾವು ಯತ್ನಾಳ್ ಅವರು ಬಿಟ್ಟಿದ್ದೀವಿ ಗೊತ್ತಾ, ಒಂದು ವೇಳೆ ಯತ್ನಾಳ್ ಅವ್ರನ್ನ ಹೊರಗಿಟ್ಟು, ಯತ್ನಾಳ್ ಅವರು ಜಾಸ್ತಿ ಮಾತನಾಡ್ತಾರೆ, ಬಾಯಿ ಬಂದಂತೆ ಕೆಲವೊಮ್ಮೆ ಸಂದರ್ಭದಲ್ಲಿ ಮಾಧ್ಯಮಗಳಿಗೂ ಬೈತಾರೆ ಹೇಳೋದು ನಮಗೂ ಗೊತ್ತಿದೆ, ಆದರೆ ಯತ್ನಾಳ್ ಅವ್ರು ಹಿಂಗೆ ಮಾತು ಮಾಡ್ತಾರೆ ಅನ್ನುವಂಥ ಕಾರಣಕ್ಕಾಗಿ ನಾವು ಅವ್ರನ್ನ ದೂರ ಇಟ್ಬಿಟ್ರೆ ನಾಳೆ ಲಿಂಗಾಯತ ಇಡೀ ಸಮುದಾಯವನ್ನು ನಾವು ಎದುರು ಹಾಕೊಳ್ಳುವಂಥ ಪರಿಸ್ಥಿತಿ ಬರಬಹುದು.
ಹ್ಮ್ ಹ್ಮ್
ಹಾಗಾಗಿ ಅದಕ್ಕೊಂದು ಫೇಸ್ಗೆ ಫೇಸು ಅನ್ನುವಂಥ ಯತ್ನಾಳ್ ಅವ್ರನ್ನ ಮುಂದೆ ಇಟ್ಟಿದ್ದೀವಿ ಹೇಳುವಂಥ ಮಾತುಗಳನ್ನು ಕೆಲವು ಪ್ರಮುಖ ಹಿರಿಯ ನಾಯಕರುಗಳು ಜೊತೆ ಚರ್ಚೆ ಮಾಡುವಾಗ ಹೇಳ್ತಾ ಇದ್ರು. ಅಂದರೆ ಇಲ್ಲಿ ಯಾರು ಪ್ರಮುಖ ಯಾರು ಪ್ರಮುಖ ಹೇಳೋದಕ್ಕಿಂತ ಮುಗಿಲಾಗಿ ಯತ್ನಾಳ್ ಅಲ್ಲಿ ವಿಜೇಂದ್ರ ಅವ್ರನ್ನ ವಿರೋಧ ಮಾಡ್ತಾ ಇರುವಂಥದ್ದು ಯಾರು, ಯತ್ನಾಳ್ ವಿರೋಧ ಮಾಡ್ತಾ ಇದ್ದಾರೆ, ಲಿಂಗಾಯತರಾಗಿರುವಂಥ ಹರೀಶ್ ಅವರು ವಿರೋಧ ಮಾಡ್ತಾ ಇದ್ದಾರೆ.
okay ಹ್ಮ್
ಹೀಗಾಗಿ ಸಮದೂಗಿಸುವಂಥ ಪ್ರಯತ್ನ. ಒಂದು ಕಡೆ ಇವತ್ತು ಹೇಳ್ತಾರೆ ಯತ್ನಾಳ್ ಮತ್ತು ಅವರ ತಂಡದ ಸದಸ್ಯರು ನಾವು ದೆಹಲಿಗೆ ಹೋಗ್ತೇವೆ, ಸಭೆ ಮಾಡ್ತೀವಿ. ವಿಜೇಂದ್ರ ಅವರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಮುಖ ಪ್ರಶಾಂತಿಗೆ ಎಲ್ಲ ಲೋಕಸಭಾ ಕ್ಷೇತ್ರಗಳ ಹೆಸರುಗಳನ್ನು ಹೇಳಿದ್ರು. ಅದೇ ಹೆಸರುಗಳನ್ನು ಅವರು ಉದಾಹರಣೆ ಸಹಿತ ನೀಡಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟರು. ಲಿಂಗಾಯತ ಕ್ಷೇತ್ರದಲ್ಲಿ ಗೆಲುವಾಗಿಲ್ಲ, ನಾವು ಹೈಕಮಾಂಡ್ ನಾಯಕರ ಹತ್ರ ಹೋಗ್ತೀವಿ, ಇವ್ರು ತಪ್ಪು, ಇವ್ರನ್ನ ನಡ್ಕೊಂಡ ರೀತಿ ಸರಿ ಇಲ್ಲ, ಗೊಂದಲ ಆಗಿದೆ ಹೇಳುವಂಥ ಉದಾಹರಣೆಗಳನ್ನು ಕೊಟ್ಟರು. ಅದು ಒಂದು ಭಾಗ. ಇನ್ನೊಂದು ಕಡೆ ಅಜಿತ್ ನೋಡಿ, ಸಮದೂಗಿಸೋದಕ್ಕೆ ರೇಣುಕಾಚಾರ್ಯ ಅವರು ಇವತ್ತು ಹೇಳಿಕೆಯನ್ನು ಕೊಡ್ತಾರೆ, ನಾವು ಸ್ವಾಮೀಜಿಗಳ ಸಮಾವೇಶವನ್ನು ಮಾಡ್ತೀವಿ ಅಂತ. ಅಜಿತ್, ಆದರೆ ಒಂದಂತೂ ಸ್ಪಷ್ಟ, ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ಈಗಾಗಲೇ ನಿರ್ಧಾರ ಮಾಡಿದಿದ್ರೆ ಯಾರು ಎಷ್ಟೇ ಸಭೆಗಳನ್ನು ಮಾಡಿದ್ರೂ ಪ್ರಯೋಜನ ಇಲ್ಲ, ಕೇವಲ ಮಾಧ್ಯಮಗಳಿಗಷ್ಟೇ ಚರ್ಚೆ ಆಗ್ತವೆ. ಯಾಕೆ ಉದಾಹರಣೆ ಹೇಳ್ತಾ ಇದ್ದೀನಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅವರನ್ನು ಕೆಳಗಿಳಿಸಬೇಕೊಳ್ಳುವ ತೀರ್ಮಾನ ಅದಾಗಲೇ ಹೈಕಮಾಂಡ್ ಮಾಡಿ ಆಗಿತ್ತು. ಆದರೂ ಕೂಡ ಕಾವೇರಿಯ ಯಡಿಯೂರಪ್ಪ ಅವರ ನಿವಾಸದಲ್ಲಿ ಎಲ್ಲ ಸ್ವಾಮೀಜಿಗಳನ್ನು ಸೇರಿಸಿ ಅಲ್ಲೊಂದು ಸಂದೇಶವನ್ನು ಕೊಡುವ ಪ್ರಯತ್ನ ಮಾಡಿದ್ರು. ಇಲ್ಲ, ಯಡಿಯೂರಪ್ಪ ಅವರು ಕೆಳಗಿಳಿಸಬೇಡಿ, ನಾವು ಸುಮ್ಮನೆ ಇರೋಲ್ಲ ಹೇಳುವಂಥದ್ದು. ಆದರೂ ಹೈಕಮಾಂಡ್ ಅದಕ್ಕೆ ಸೊಪ್ಪು ಹಾಕಲ್ಲ, ಕೆಳಗಿಳಿಸಾಯಿತು. ಆದರೆ ಇವತ್ತಿನ ರೇಣುಕಾಚಾರ್ಯ ಅವರ ಹೇಳಿಕೆ ಮತ್ತು ಅವ್ರ ತಂಡದ ಯೋಚನೆ, ಇನ್ನೊಂದು ಯತ್ನಾಳ್ ಅವರ ಕಡೆಯವರ ಆ ಇವತ್ತಿನ ಸಭೆಯನ್ನು ನೋಡಿದಾಗ ಒಂದಂತೂ ಅಜಿತ್ ಬಹಳ ಸ್ಪಷ್ಟ ಆಗತ್ತೆ. ವಿಜಯೇಂದ್ರ ಅವರೇನು ಮಾಧ್ಯಮಗಳ ಮುಂದೆ ಬಂದು ಹೇಳ್ತಾ ಇದ್ರು, ಇಪ್ಪತ್ತನೇ ತಾರೀಕೊಳಗೆಲ್ಲವೂ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ಬಿಡುತ್ತೆ ಅನ್ನುವಂಥದ್ದು, ಅದೊಂದು ಭಾಗ.
S
ಅದು ಆಗಿಲ್ಲ ಅನ್ನುವಂಥದ್ದು ಈಗಾಗಲೇ ನೋಡಿದ್ದೀವಿ.
ಹ್ಞೂ
ಹಾಗಾಗಿ ಯತ್ನಾಳ್ ಬಣಕ್ಕೂ ವಿಜಯೇಂದ್ರ ಅವರು ಕೆಳಗಿಳಿಸ್ಬಿಡ್ತೀವಿ ಹೇಳುವಂಥ ಮಾತುಗಳನ್ನೇನು ಹೇಳ್ತಾ ಇದ್ರು, ಅವ್ರಿಗೂ ಕೂಡ ಸ್ಪಷ್ಟತೆ ಇಲ್ಲ, ವಿಜಯೇಂದ್ರ ತಂಡಕ್ಕೂ ಕೂಡ ಸ್ಪಷ್ಟತೆ ಇಲ್ಲ ಅನ್ನುವಂಥದ್ದು ಇವತ್ತಿನ ಎರಡು ಬೆಳವಣಿಗೆ ನೋಡೋದು ಗಮನಿಸಿದಾಗ ಗೊತ್ತಾಗತ್ತೆ.
ಎಸ್
ಅಜಿತ್, ವಿಜಯೇಂದ್ರ ಮುಂದುವರಿತಾರೆ ಅಂತ ಹೇಳಿದ್ರೆ.
ಎಸ್ ಒಂದೇ ನಿಮಿಷ ರೀ ಪ್ರಶಾಂತ್, Quickly thirty second. ಈ ಸ್ವಾಮೀಜಿಗಳ ಸಭೆಯನ್ನು ಮಾಡೋದು ಎಷ್ಟು ಎಷ್ಟು ಅಂದರೆ ರೈಟ್ ಸ್ಟ್ರಾಟಜಿ ವಿಜಯೇಂದ್ರ ಅವರದ್ದು?
ಅದೇ ನನಗನ್ಸುತ್ತೆ ನೋಡಿ, ಒಬ್ಬ ರಾಜ್ಯಾಧ್ಯಕ್ಷರಾಗಿ ಅವರು ಇವತ್ತು ಹೈಕಮಾಂಡ್ ಅವರನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದರ ಬಗ್ಗೆ ಅವರ ಪ್ರಯತ್ನ ಏನಿದೆ ಅದು ಯಾವ್ದು ಯಾವುದೇ ಒಬ್ಬ ರಾಜಕಾರಣಿ ಮಾಡ್ತಕ್ಕಂಥದ್ದು.
ಹ್ಞೂ
ಬಟ್ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಅವರು ಈ ರೀತಿಯ ಮಠಾಧೀಶರ ಸಭೆಗಳನ್ನು ಮಾಡೋದು ಸರಿನಾ?
ಓಕೆ
Strategically right or wrong?
ಹ್ಞೂ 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 Okay
Lot of questions are there. ಯಾಕಂದರೆ ನೀವು ನೀವು ನೋಡಿ, ನೀವು ಯಾವತ್ತು ರಾಜ್ಯಾಧ್ಯಕ್ಷರಾಗಿರ್ತೀರೋ ಅಥವಾ ಯಾವತ್ತು ನೀವು ನಾಯಕತ್ವವನ್ನು ವಹಿಸ್ಕೊಳ್ತೀರೋ, ನೀವೇ ಗುಂಪುಗಳನ್ನು ಮಾಡಿದರೆ ಮುಂದೇನು?
ಹ್ಞೂ ಮಾಡೋದು. Yes yes absolutely
ಅದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಅನೇಕ ಪ್ರಶ್ನೆಗಳನ್ನು ನಿಶ್ಚಿತವಾಗಿ ಎಬ್ಬಿಸುತ್ತೆ.
correct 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 yes ಒಂದೊಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.